ಪ್ರತಿ ತಿಂಗಳ ಹಾಜರಾತಿಹಾಕಲು ಹಾಗೂ ಸಂಬಳಕ್ಕೆ ಅಡುಗೆ ಸಹಾಯಕರಿಂದ 20,000 ಹಣ ಪಡೆಯುತ್ತಿದ್ದ ವಾರ್ಡನ್ ಲೋಕಾಯುಕ್ತ ಬಲೆಗೆ. ಕರ್ನಾಟಕ ಲೋಕಾಯುಕ್ತ ಅಧೀಕ್ಷಕರು ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ಮಾರ್ಗದರ್ಶನದಲ್ಲಿ ಮಿಂಚಿನ ಕಾರ್ಯಾಚರಣೆ. ಕಲಬುರಗಿ ಮೆಟ್ರಿಕ್ ನಂತರ ಸ್ನಾತಕೋತ್ತರ ಬಾಲಕರ ವಸತಿ ನಿಲಯ ವಿಶ್ವವಿದ್ಯಾಲಯ ಹಾಸ್ಟೆಲ್ ವಾರ್ಡನ್ ಶಿವಶರಣಪ್ಪರವರಿಗೆ ಅಡುಗೆ ಸಹಾಯಕರು ಡಿ ಗ್ರೂಪ್ ನೌಕರರು ತನ್ನ ಹಾಜರಾತಿ ಪ್ರತಿ ತಿಂಗಳು ನೀಡಬೇಕಾದರೆ ಎಲ್ಲ ಅಡುಗೆ ಸಹಾಯಕರು ವಾರ್ಡನ್ಗೆ ಪ್ರತಿ ತಿಂಗಳು 20,000 ಹಣವನ್ನ ಕೊಡಬೇಕು. ಹಣ ಕೊಡಲಿಲ್ಲ ಅಂದರೆ ಹಾಜರಾತಿ ಕೊಡುವುದಿಲ್ಲ ಮತ್ತು ಸಂಬಳ ಮಾಡಲ್ಲ. ಹಾಗಂತ ನೌಕರರು ಹೆದರಿ ತಮ್ಮ ಸಂಬಳದಿಂದ ವಾರ್ಡನ್ಗೆ ಪ್ರತಿ ತಿಂಗಳು 20,000 ಹಣ ನೀಡುತ್ತಿದ್ದರು. ಬೇಸತ್ತ ಒಬ್ಬ ಅಡುಗೆ ಸಹಾಯಕ ಶ್ರೀಮಂತ ಈ ಕುರಿತು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದರು. ದೂರು ಆಧರಿಸಿದ ಲೋಕಾಯುಕ್ತ ಅಧಿಕಾರಿಗಳು ಹಾಜರಾತಿಗಾಗಿ ಲಂಚದ ಹಣ ಪಡೆಯುವಾಗ ವಾರ್ಡನ್ನನ್ನು ರೆಡ್ ಹ್ಯಾಂಡ್ ಆಗಿ ವಶಕ್ಕೆ ಪಡೆದರು. ಲೋಕಾಯುಕ್ತ ಅಧಿಕಾರಿಗಳು ಡಿವೈಎಸ್ಪಿ ಗೀತಾ ಬೆನಾಳ ಮತ್ತು ತಂಡದಿಂದ ತನಿಖೆ ಚುರುಕಾಗಿ ನಡೆಯುತ್ತಿದ್ದು, ನಂತರ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗುವುದು ಎಂಬ ಮಾಹಿತಿ ಲಭ್ಯವಾಗಿದೆ. DYSP Geetha Benal, assistant sub inspector Basavaraj, Pradeep, ಫ್ಲೈಮುದ್ದೀನ್, ರೇಣುಕಮ್ಮ, ಪೌಡಪ್ಪ, ಸಂತೋಷಮ್ಮ, ಗುಂಡಮ್ಮ ಮತ್ತು ಸಿಬ್ಬಂದಿಗಳು ಸ್ಥಳದಲ್ಲಿ ಇದ್ದರು. Bureau report, JK news Kannada, Kalaburagi. ಮಕ್ಕಳ ಹೈಟೆಕ್ ಆಸ್ಪತ್ರೆ ಈಗ ಹುಮ್ನಾಬಾದ್ನಲ್ಲಿ. ಎಸ್, ಬೀದರ್ ಜಿಲ್ಲೆಯ ಜನರಿಗೆ ಈಗ ತನ್ನ ಮಕ್ಕಳ ಆರೋಗ್ಯದ ಬಗ್ಗೆ ಚಿಂತೆ ಬೇಡ. ನಿಮ್ಮ ಜಿಲ್ಲೆಯ ಹುಮ್ನಾಬಾದ್ನ ಗಗನ್ ಆಸ್ಪತ್ರೆಯಲ್ಲಿಯೇ ಎಲ್ಲ ತರಹದ ಚಿಕಿತ್ಸೆ ಲಭ್ಯ. ನಿಮ್ಮ ಮಕ್ಕಳ ಆರೋಗ್ಯ ಈಗ ನಮ್ಮ ಜವಾಬ್ದಾರಿ. ಇಲ್ಲಿ NICU 10 beds, PICU 6 beds, BiPAP, ventilator, central oxygen, ambulance, pharmacy, laboratory, vaccination, special ward, general ward ಸೇವೆಗಳು ಲಭ್ಯ. ಹಾಗಾದರೆ ಇಂದೇ ಭೇಟಿ ನೀಡಿ ಗಗನ್ ಆಸ್ಪತ್ರೆ, ಪೊಲೀಸ್ ಠಾಣೆ ಹಿಂದುಗಡೆ, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9620618472 ಅಥವಾ 8884666532.